ನಮಸ್ಕಾರ ಗೌಡರಿಗೆ.
Welcome Jeevan, welcome. ನೀನು ಇಲ್ಲಿಗೆ ಬಂದೇ ಬರ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತು. ಅದಿರ್ಲಿ, ಬಂದ ವಿಷಯ?
ಗೌಡ್ರೆ, ಅದು
ಭಯ ಪಡಬೇಡ ಜೀವನ್, ಭಯ ಪಡಬೇಡ. ನೀನು ಯಾಕೆ ಬಂದಿರುವೆ ಅಂತ ನನಗೆ ಚೆನ್ನಾಗಿ ಗೊತ್ತು. ನನ್ನ ತಂಗಿ ನಿನ್ನ ಬಗ್ಗೆ ಎಲ್ಲ ವಿಷಯವನ್ನು ತಿಳಿಸಿದ್ದಾಳೆ. ಪದ್ಮಿನಿ, ಪದ್ಮಿನಿ, ಕುಡಿಯಲು ಸ್ವಲ್ಪ ಕಾಫಿ ತೆಗೆದುಕೊಂಡು ಬಾರಮ್ಮ.
ಕಾಪಿ ಗೀಪಿ ಏನೂ ಬೇಡ ಗೌಡ್ರೆ, ನಾನು ಬರುವಾಗಲೇ ಮುಗಿಸಿಕೊಂಡು ಬಂದಿದ್ದೇನೆ.
Don't worry Jeevan, ಮನೆ ತನಕ ಬಂದ ಅತಿಥಿಯನ್ನು ಹಾಗೆ ಕಳಿಸುವುದು ತುಂಬಾ ತಪ್ಪು. ಅದರಲ್ಲೂ ನನ್ನ ತಂಗಿಯ ಕೈ ಹಿಡಿದು ಬಾಳುವ ನೀವು ಈ ಮನೆ ಅಳಿಯಂದಿರು ಅಂದಮೇಲೆ ಬರೀ ಕಾಫಿ ಅಷ್ಟೇ ಯಾಕೆ, ಊಟ ಮಾಡಿಕೊಂಡೇ ಹೋಗಿರಂತೆ.
ಊಟ ಅಷ್ಟ ಯಾಕ್ರಿ ಗೌಡ್ರ, ಈ ಹುಡುಗ ಇವತ್ತು ಒಂದ್ ದಿನ ಇಲ್ಲೇ ವಸ್ತಿ ಮಾಡಿ ಮುಂಜಾನೆ ಎದ್ ಕೂಡ್ಲೆ ಹೋದ್ರೂನು ಪರವಾಗಿಲ್ರಿ.
ಲೇ ಗ್ಯಾರಂಟಿ, ಮಧ್ಯದಲ್ಲಿ ಮಾತನಾಡಬೇಡ ಅಂತ ನಿನಗೆ ಎಷ್ಟು ಸಲ ಹೇಳಬೇಕು? ಆ ನಮ್ಮ ಅಡಿಕೆ ತೋಟಕ್ಕೆ ಹೋಗಿ ಕೆಲಸ ಹೆಂಗ ನಡ್ದೈತಿ ಅಂತ ನೋಡ್ಕೊಂಡು ಬಾ.
ಆತ್ರಿ ಗೌಡ್ರ, ನಾ ಹೋಗಿ ಬರ್ತೇನ್ರಿ.
ಹಲೋ ಜೀವನ್, ಯಾವಾಗ ಬಂದ್ರಿ?
ಈಗ ತಾನೇ ಬಂದೆ ಪದ್ಮಿನಿ.
ತೆಗೆದುಕೊಳ್ಳಿ ಕಾಫಿ.
ನೋಡು ಜೀವನ್, ನನ್ನ ತಂಗಿಯನ್ನು ನಿನಗೆ ಕೊಟ್ಟು ಮದುವೆ ಮಾಡುತ್ತೇನೆ. ಆದರೆ ಇದಕ್ಕೆ ನಿಮ್ಮ ಅಣ್ಣ ನಿಮ್ಮ ಅಪ್ಪ ಒಪ್ಪಬೇಕಲ್ಲ.
ಗೌಡ್ರೆ, ಇದಕ್ಕೆ ನಮ್ಮ ಅಣ್ಣ ನಮ್ಮ ಅಪ್ಪ ಆಗ್ಲೇ ಒಪ್ಪಿಕೊಂಡಿದ್ದಾರೆ.
ನನಗೆ ಯಾಕೋ ಅನುಮಾನ ಬರ್ತಾ ಇದೆ. ಯಾಕೆಂದ್ರೆ ನಿಮ್ಮ ಅಣ್ಣ ನಿಮ್ಮ ಅಪ್ಪ ನನ್ನ ಗತಕಾಲದ ವೈರಿಗಳು. ಹೀಗಿರುವಾಗ ನನ್ನ ತಂಗಿಯನ್ನು ನಿಮ್ಮ ಮನೆಗೆ ಕಳುಹಿಸಿದರೆ ನನ್ನ ತಂಗಿಗೆ ಯಾವ ಕಷ್ಟಗಳಿಗೂ ಬರಬಾರದು. ಯಾಕೆಂದ್ರೆ ಶ್ರೀಮಂತನ ಮನೆಯಲ್ಲಿ ಹುಟ್ಟಿದ ನನ್ನ ತಂಗಿಯನ್ನು ಶ್ರೀಮಂತನಿಗೆ ಕೊಟ್ಟು ಮದುವೆ ಮಾಡಬೇಕೆಂದುಕೊಂಡಿದ್ದೆ. ಆದರೆ ಬಡತನವಿದ್ದರೂ ಪರವಾಗಿಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಯಾವ ಬಡತನವಿಲ್ಲ ಎಂದು ನಿಮ್ಮನ್ನು ನಂಬಿದ್ದೇನೆ. ನನ್ನ ತಂಗಿಯನ್ನು ರಕ್ಷಿಸುವುದು ನಿಮ್ಮದೇ ಕರ್ತವ್ಯ.
ಆಯ್ತು ಗೌಡ್ರೆ, ನಿಮ್ಮ ತಂಗಿ ಮೇಲೆ ನಿಮ್ಗೆ ಎಷ್ಟು ಪ್ರೀತಿ ಇದೆಯೋ ಅಷ್ಟೇ ನನ್ನ ಹೆಂಡತಿ ಮೇಲೆ ನನಗೂ ಪ್ರೀತಿ ಇದೆ. ನಿಮ್ಮ ತಂಗಿಯ ಕಣ್ಣಿನಿಂದ ಒಂದು ಹನಿ ಕಂಬನಿ ಬರದ ಹಾಗೆ ನಾನು ನೋಡಿಕೊಳ್ಳುತ್ತೇನೆ.
ಶಬಾಷ್ ಜೀವನ್, ಶಬಾಷ್. ಇದ್ದರೆ ಇರಬೇಕು ನಿನ್ನಂತ ಅಳಿಯಂದಿರು. ಹಾ ಜೀವನ್, ಇನ್ನೊಂದು ವಿಷಯ.
ಅದೇನಂತ ಹೇಳಿ ಗೌಡ್ರೆ.
ನನ್ನ ತಂಗಿಯನ್ನು ಮದುವೆ ಮಾಡಿಕೊಂಡ್ರೆ ನಿಮಗೊಂದು ನೌಕರಿ ಕೊಡಿಸುತ್ತೇನೆ ಅಂದ ನಾ ನನ್ನ ತಂಗಿಗೆ ಮಾತು ಕೊಟ್ಟಿದ್ದೆ. ಆ ಮಾತಿನಂತೆ ನಾಳೆಯಿಂದ ಡ್ಯೂಟಿಗೆ ಜಾಯಿನ್ ಆಗಿಬಿಡಿ.
ಅದು ಯಾವ ಕೆಲಸ ಗೌಡ್ರೆ?
Police sub inspector.
ಗೌಡ್ರೆ, ಈ ನಿಮ್ಮ ಋಣವನ್ನು ಹೇಗೆ ತೀರಿಸಬೇಕೆಂಬುದು ನನಗೆ ಒಂದು ಗೊತ್ತಾಗ್ತಾ ಇಲ್ಲ.
ಹ್ಮ್ ನನ್ನ ತಂಗಿ ಬಯಸಿದ ಆಸೆಯನ್ನು ಈಡೇರಿಸಿದರೆ ಅದೇ ನನಗೆ ಸಂತೋಷ. ಹಾ ಜೀವನ್, ನನ್ನ ತಂಗಿಯನ್ನು ಕರೆದುಕೊಂಡು ನೀವಿನ್ನು ಹೋಗ್ಬೋದು.
ಆಯ್ತು ಗೌಡ್ರಿ. ಪದ್ಮಿನಿ, ಬಾ ಹೋಗೋಣ.
ಅಣ್ಣ, ನಾನಿನ್ನು ಹೋಗಿ ಬರ್ಲಾ? ಬಾಯ್.
ಆಯ್ತಮ್ಮ, ಹೋಗಿ ಬಾ. ಹೋಗು ಜೀವನ್, ಹೋಗು. ನಿನ್ನ ಬಾಳ ಪಯಣಕ್ಕೆ ಬರೀ ಕಲ್ಲು ಮುಳ್ಳುಗಳೇ ತುಂಬಿಕೊಂಡಿರುವಾಗ ಅದು ನಿನ್ನ ಹಣೆ ಬರಹ. ಪ್ರೇಮ ಸಾಗರದಲ್ಲಿ ನನ್ನ ಜೊತೆ ಕಾಮದ ರತಿ ಕ್ರೀಡೆ ಆಡುತ್ತಿದ್ದ ಆ ಪದ್ಮಿನಿಯನ್ನು ನಿನ್ನ ಹೆಂಡತಿಯನ್ನಾಗಿ ಮಾಡಿಕೊಂಡೆ ಅಲ್ಲ, ಅದು ನಿನ್ನ ಮೂರ್ಖತನ. ಆ ನಿನ್ನ ಮೂರ್ಖತನಕ್ಕೆ ನನ್ನ ಚಾಣಾಕ್ಷತನದ ಜಾಲವನ್ನು ಬೀಸಿ ನಿನ್ನ ಮನೆತನಕ್ಕೆ ನಾಂದಿ ಹಾಡದೇ ಇದ್ದರೆ ನನ್ನ ಹೆಸರು ಕೆಂಪೇಗೌಡನೇ ಅಲ್ಲ ಅಂತ ತಿಳಿ.
ಸಾಕು ಮಾಡುವ ನಾಯಿ ನಿನ್ನ ನಗುವಿನ ಗರ್ಜನೆಯನ್ನು. ಈ ನಿನ್ನ ಶ್ರೀಮಂತಿಕೆ ದರ್ಬಾರ್ ತೃಣಕ್ಕೆ ಸಮಾನವಾಗಿದೆ ಈ ಊರಿನ ಪುಂಡರಿಗೆ.
ಪೊಂಡ ಪೊಂಡ ಪೊಂಡ, ಪ್ರತಿಯೊಬ್ಬ ಪುಂಡರಿಗೆ ಪ್ರಚಂಡ ನೆನೆಸಿಕೊಂಡಿರುವ ಈ ಕೆಂಪೇಗೌಡನ ತಮ್ಮನಾದ ನಿನಗೆ ಯಾವ ಪುಂಡನೆದುರು ಉತ್ತರ ಕೊಟ್ಟಿದ್ದಾನೆ ಬೇಗ ಹೇಳೋ. ಆ ಚಂಡನ ರುಂಡದ ಮೇಲಿರುವ ಮುಂಡದ ಮೇಲಿರುವ ರುಂಡವನ್ನು ಬೇರ್ಪಡಿಸಿ ನಿನ್ನ ಹಣೆಗೆ ಅವನ ರಕ್ತದ ತಿಲಕವನ್ನಿಡುತ್ತೇನೆ. ಹಾ, ಬೇಗ ಹೇಳು, ಯಾರವನು?
ಅವನೇ ಅಣ್ಣ, ಗಂಜಿಗೂ ಗತಿ ಇಲ್ಲದೆ ಬದುಕುತ್ತಿರುವ ಗೈಯಾಳಿ ನನ್ನ ಮಗ ಸುಂದರ್.
ಲೇ
ನಾನು ಮೊನ್ನೆ ಬೌದ್ಧರ್ನ ತಂಗಿಯನ್ನು ಬಲಾತ್ಕರಿಸುವಾಗ ಬಲಾಟೆಯಿಂದ ಬಂದ ಬಾಯಿಗೆ ಬಂದಂತೆ ಮಾತನಾಡಿ ಬಿಟ್ಟ ಆ ಕೆಟ್ಟ ಸೊಳೆ ಮಗ.
ಹ್ಮ್ ಲೇ ಸುಂದರ್, ನಾನು ಜೀವ ಕೊಟ್ಟ ಪ್ರಾಣಿ ನೀನು. ಹಿಂದೆ ನೀನು ಚಿಕ್ಕವನಿದ್ದಾಗ ನಿನ್ನ ತಾಯಿಯನ್ನು ಶೀಲಗೆಡಿಸಿ ನಿನ್ನ ತಂದೆಯನ್ನು ಕೊಲೆ ಮಾಡಿದವರು ಬೇರೆ ಯಾರಲ್ಲ, ನಾನೇ. ಪಾಪ ಬಾಲಕ ಬದುಕಿ ಬಾಳಲಿ ಎಂದು ಜೀವದಾನ ಮಾಡಿದರೆ ನನಗೆ ಎದುರು ನಿಲ್ತೀಯನೋ ನಿನ್ನ ಅಯ್ಯನ್?
ಅಷ್ಟೇ ಅಲ್ಲ ಅಣ್ಣ, ಆ ಬೌದ್ಧರ್ನ ತಂಗಿಯನ್ನು ಮದುವೆಯಾಗಿ ಬಾಳೆಂಬ ಬಂಡಿಯನ್ನು ಸಾಗಿಸುವ ಸಾರಥ್ಯವನು
ಲೇ ಕದಂಬ, ಆ ನಿಂಬೆ ಹಣ್ಣಿನಂತಿರುವ ರಂಬೆ ನಿನ್ನಂತೆ ಆಗುವುದನ್ನು ಬಿಟ್ಟು ಆ ಚಂಡನ ಕೈ ಹಿಡಿಯುವುದಾದರೆ ಸುಟ್ಟಾಕಿಬಿಡು ಆ ಸುಂದರನ ಕತ್ತನ್ನು. ಹಾ, ತೆಗೆದುಕೋ ಈ ಬಂದುಕನು, ಎಂದೇ ಅವನ ಮರ್ದನಾಗಬೇಕು. ಅಂದಾಗ ಈ ನಿನ್ನ ಅಣ್ಣನ ಆತ್ಮಕ್ಕೆ ಶಾಂತಿ.
ಅಣ್ಣ, ನಿನ್ನ ಆಸೆಯನ್ನು ಈಡೇರಿಸಿಕೊಂಡು ಬರುತ್ತೇನೆ. ಆದರೆ ನನಗೊಂದು ಅನುಮಾನ.
ಅದೇನಂತ ಬೇಗ ಹೇಳು.
ಈ ವಿಷಯ ಏನಾದರೂ ಪೊಲೀಸರಿಗೆ ಗೊತ್ತಾದರೆ?
ಲೇ ಹುಚ್ಚ, ನಾನಿರುವಾಗ ನೀನೇಕೆ ಭಯಪಡುವೆ? ನಾಳೆಯಿಂದ ಹೊಸದಾಗಿ ಬರುವ ಇನ್ಸ್ಪೆಕ್ಟರ್ ಯಾರು ಗೊತ್ತಾ? ನಮ್ಮ ಎಂಜಲದ ನಾಯಿ ಜೀವನ್. ಇದೇ ಕೇಸಿನಿಂದಲೇ ಆ ನಾರಾಯಣನ ಮೇಲೆ ಇಲ್ಲದ ಅಪವಾದ ಭರಿಸಿ ಕೊನೆಗೆ ಅವನ ಸ್ವಂತ ಮಗನೇ ಅವನನ್ನು ಒದ್ದು ಒಯ್ಯುವಂತೆ ಮಾಡುವುದೇ ಈ ಕೆಂಪೇಗೌಡನ ಐಡಿಯಾ.
ಆಯ್ತಣ್ಣ, ನಿನ್ನ ಆಸೆಯನ್ನು ಈಗಲೇ ಈಡೇರಿಸಿಕೊಂಡು ಬರುತ್ತೇನೆ.
ಆಯ್ತು, ಹೋಗಿ ಬಾ. ಹ್ಮ್, ಹೋಗು ಕದಂಬ, ಹೋಗು. ನೀನು ಸಾಯಿಸಲು ಹೋದ ಪ್ರಾಣಿ ಬೇರಾರು ಅಲ್ಲ, ಸ್ವಂತ ನಿನ್ನ ತಂಗಿಯ ಗಂಡ. ಅದೇ ಕೇಸಿನಿಂದಲೇ ನಿಮ್ಮ ಅಣ್ಣನಿಗೆ ಜೈಲು ಶಿಕ್ಷೆ. ಹೇಗಿದೆ ಈ ಕೆಂಪೇಗೌಡನ ಪ್ಲಾನ್? ಈ ಗೌಡ ಪೂಜಿಸಿದರೆ ತೀರ್ಥ, ತ್ಯಜಿಸಿದರೆ ಪಾರ್ಥ.
ಗುಡ್ ಮಾರ್ನಿಂಗ್ ಗೌಡ್ರಿ, good morning.
Welcome Jayasimha, welcome. ನಿನ್ನೆ ಬಾಂಬೆಗೆ ಹೋದವನು ಯಾವಾಗ ಬಂದೆ?
ನಾನು ನಿನ್ನೆ ದಿನವೇ ಬಂದೆ ಗೌಡ್ರಿ. ಹಾ, ತೆಗೆದುಕೊಳ್ಳಿ ಬ್ಯಾಗನ್ನು. ಶುಗರ್ ಫ್ಯಾಕ್ಟರಿಯಿಂದ ಬಂದ ಒಂದು ತಿಂಗಳ ಆದಾಯ ಐವತ್ತು ಲಕ್ಷ ರೂಪಾಯಿ ಇದೆ.
ಹಾ ಜಯಸಿಂಹ, ಇನ್ನೊಂದು ವಿಷಯ.
ಅದೇನಂತ ಹೇಳಿ ಗೌಡ್ರಿ.
ನಾಳೆ ನಮ್ಮ ಶುಗರ್ ಫ್ಯಾಕ್ಟರಿಯ ಮೀಟಿಂಗಿಗೆ ಇದೇ ರಾಜ್ಯದ ಗೃಹ ಮಂತ್ರಿಗಳು ಮಂತ್ರಿಗಳು ಹಾಗೂ ಮುಖ್ಯಮಂತ್ರಿಗಳು ಬರುವವರಿದ್ದಾರೆ. ಆ ಸಭೆಯ ಸಮಾರಂಭಕ್ಕೆ ಎಲ್ಲ ಏರ್ಪಾಡು ಮಾಡು. ನನಗೆ ಅರ್ಜೆಂಟ್ ಕೆಲಸ ಇದೆ, ನಾನು ಬೆಂಗಳೂರಿಗೆ ಹೋಗಿ ಬರ್ತೀನಿ.
ಓಕೆ ಗೌಡ್ರಿ, ಎಲ್ಲ ಏರ್ಪಾಟ್ ಮಾಡ್ತೀನಿ. ಹೋಗು ಕೆಂಪೇಗೌಡ, ಹೋಗು. ಕೊನೆಗೊಂದು ದಿನ ನಿನ್ನ ಶ್ರೀಮಂತಿಗೆ ಸೊಕ್ಕನ್ನು ಮೆಟ್ಟಿಸುವ ಗಂಡು ನಾನಾಗದಿದ್ದರೆ ನನ್ನ ಹೆಸರು ಸಿ I D inspector ಜಯಸಿಂಹನೇ ಅಲ್ಲ.
ಕೆಂಪೇಗೌಡ, ಲೇ ಕೆಂಪೇಗೌಡ,
ನಮ್ಮ ಮನೆಗೆ ಬಂದು ನಮ್ಮ ಗೌಡನನ್ನು ಏಕವಚನದಲ್ಲಿ ಗೌಡ ಎಂದು ಕರೆಯುವ ನೀನ್ಯಾರ್ಲೇ ಮಗನೇ?
ಅನ್ಯಾಯದ ಗಂಡ, ಧರ್ಮದ ಮಿಂಡ, ಗುಂಡಗಳ ಮಹಾಗುಂಡ, ನಿಮ್ಮಂತ ಪುಂಡ ಪುರುಷ ರುಂಡ ಚಂಡಲು ಹುಟ್ಟಿ ಬಂದ ನಾನೊಬ್ಬ ಮಹಾಪುಂಡ. ಹಾ, ಎಲ್ಲಿದ್ದಾನೆ ನಿನ್ನ ಗೌಡ?
ಗೌಡ ಎಲ್ಲಿದ್ದಾನೆ ಅಂತ ಆಮೇಲೆ ಹೇಳ್ತೀನಿ, ಮೊದಲು ನಿನ್ನ ಹೆಸರು ಏನಂತ ಬೊಗಳು.
ಬಡವ ಸಾಕಿದ ಬಹದ್ದೂರ್.
ಏ ಬಹದ್ದೂರ್, ನಿನಗಿನ್ನು ಬದುಕುಳಿಯಬೇಕೆಂಬ ಆಸೆ ಇದ್ದರೆ ಸುಮ್ಮನೆ ಬಂದ ದಾರಿಯಿಂದ ಮನೆಗೆ ಹೋಗು, ಇಲ್ಲದಿದ್ದರೆ ಛೇ, ನನ್ನ ವಿಷಯ ನಿನಗಿನ್ನು ಗೊತ್ತಿಲ್ಲ ಅಂತ ಕಾಣುತ್ತೆ ಮಗನೇ. ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಹೊರಟು ಹೋಗು ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಮಿಸ್ಟರ್ ಜಯಸಿಂಹ. ಆ ನಿಮ್ಮ ಗೌಡ ಮಾಡುವ ಒಂದೊಂದು ಅನ್ಯಾಯ ಅತ್ಯಾಚಾರ ಕಂಡು ಈ ಪರಶುರಾಮನ ಕೊಡ್ಲಿಗೆ ಆ ನಿನ್ನ ಗೌಡನನ್ನು ಆಹುತಿ ಮಾಡಲು ಬಂದಿದ್ದೇನೆ.
ಏ ಬಹದ್ದೂರ್, ಮಾತಿಗೆ ಮಾತು ಬೆಳೆಸಿ ನನ್ನನ್ನು ರೊಚ್ಚಿಗೆಬ್ಬಿಸಬೇಡ. ನಮ್ಮ ಗೌಡನ ಕೈ ಮುಟ್ಟಿದರೆ ಕಣ್ ತೆಗಿತಾನೆ, ಕಾಲ್ ಮುಟ್ಟಿದರೆ ಕರಾರ್ ಮಾಡ್ತಾನೆ, ತಲೆ ಮುಟ್ಟಿದರೆ ತಲ್ವಾರ್ ತೆಗಿತಾನೆ. ಅಕಸ್ಮಾತ್ ಏನಾದ್ರೂ ಮೈ ಮುಟ್ಟಿದರೆ ಮರ್ಡರ್ ಮಾಡ್ತಾನೆ. Be careful.
ಲೇ ಜಯಸಿಂಹ, ನಿಮ್ಮ ಗೌಡನ ಗೊಡ್ಡು ಬೆದರಿಕೆ ನನ್ನ ಮುಂದೆ ತೋರಿಸಬೇಡ. ಮರ್ಯಾದೆಯಿಂದ ನಿನ್ನ ಗೌಡ ಎಲ್ಲಿದ್ದಾನೆ ಅಂತ ಹೇಳ್ತೀಯೋ ಅಥವಾ ಈ ಪರಶುರಾಮನ ಕೊಡಲಿಗೆ ನೀನೇ ಆಹುತಿ ಆಗ್ತೀಯೋ ಮಗನೇ?
ಓಹೋ, ಮೆಚ್ಚಿಕೊಂಡೆ ಇವನ ಪುಂಡತನಕ್ಕೆ. ಅಂತೂ ಈ ಪ್ರಪಂಚದಲ್ಲಿ ಅನ್ಯಾಯ ಅಧರ್ಮದಿಂದ ನಡೆಯುವರನ್ನು ಮೆಟ್ಟಿಸಿ ಹೇಳುವ ಪುಂಡ ಪುರುಷರು ಇದ್ದಾರೆ ಎಂಬುದಕ್ಕೆ ಇವನೇ ಸಾಕ್ಷಿ. ಸಾರಿ ಬಹದ್ದೂರ್, ಅವರು ಮನೆಯಲ್ಲಿಲ್ಲ,
ಎಲ್ಲಿಗೆ ಹೋಗಿದ್ದಾರೆ ಅಂತ ಗೊತ್ತಿದೆಯಾ?
ಬೆಂಗಳೂರಿಗೆ ಅರ್ಜೆಂಟ್ ಕೆಲಸ ಇದೆ ಅಂತ ಈಗ ತಾನೇ ಹೋಗಿದ್ದಾರೆ.
ಹೇ, ಇಂದು ಕೂಡ ಈ ಪರಶುರಾಮನ ಕೊಡಲಿಗೆ ರಕ್ತದೋಗಳಿ ತಪ್ಪಿದಂತೆ ಆಯ್ತು. ಲೇ ಕೆಂಪೇಗೌಡ, ನೀನು ಯಾವ ಮೂಲೆಯಲ್ಲಿ ಅಡಗಿಕೊಂಡರೂ ಬಿಡು, ನಿನ್ನನ್ನು ನಾನು ಬಿಡುವುದಿಲ್ಲ. ಕೊನೆಗೊಂದು ದಿನ ನಿನ್ನನ್ನು ನ್ಯಾಯಕಂಬಕ್ಕೆ ಕಟ್ಟಿ ಹಾಕಿ ಇದೇ ಕೊಡಲಿಂದ ನಿನ್ನ ದೇಹವನ್ನು ಈ ಭಾಗ ಮಾಡದಿದ್ದರೆ ನನ್ನ ಹೆಸರು ಬಹದ್ದೂರನೇ ಅಲ್ಲ ಅಂತ ತಿಳಿ ಮಗನೇ. ಬರ್ತೇನೆ.
ಲೇ ಕೆಂಪೇಗೌಡ, ಅಂತೂ ಈ ಬಹದ್ದೂರ್ನ ಕೈಯಿಂದ ನಿನ್ನ ಪ್ರಾಣ ಉಳಿಯಿತು ಮಗನೇ. ಇನ್ನು ತಡ ಮಾಡದೆ ನಿನ್ನ ಕೊಲೆ ಕೇಸುಗಳನ್ನು ಪ್ರೂವ್ ಮಾಡಿ ನಿನ್ನನ್ನು ಸೆರೆಮನೆಯಲ್ಲಿ ಜೈಲು ಕಂಬಿ ಎಣಿಸುವಂತೆ ಮಾಡಲಿಲ್ಲ ಅಂದರೆ ನನ್ನ ಹೆಸರು ಸಿ I D inspector ಜಯಸಿಂಹನೇ ಅಲ್ಲ.
<laughs>